ಹಲೋ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸಮನ್ವಿ ಸಮರ್ಥ ಭಾವನಾತ್ಮಕ ಪ್ರೇಮಕಥೆ ಭಾಗ 44. ನಾನು ನಿಮ್ಮನ್ನು ಬಿಟ್ಟು ಎಲ್ಲೂ ಹೋಗಲ್ಲ. ನಿಮ್ಮ ಜೊತೆ ಬದುಕೋ ಆಸೆ ನಂಗೆ ಹೇಳಿದಳು ಸಮನ್ವಿ. ಅವನ ಅಪ್ಪುಗೆಯಲ್ಲಿ ನೂರು ಆಶ್ವಾಸನೆ ಸಿಕ್ಕಿತ್ತು ಅವಳಿಗೆ. ಬ್ಲೀಡಿಂಗ್ ಜಾಸ್ತಿ ಅಂತ ಬ್ಲಡ್ ತಗೊಂಡು ಬಂದು ಕೊಟ್ವಲ್ಲ, ಅದೇ ಭಯ ನಂಗೆ. ಬೆಳಕು ಹರಿಯಿತು. ಸಮನ್ವಿಯನ್ನು ವಾರ್ಡಿಗೆ ಶಿಫ್ಟ್ ಮಾಡಿರಲಿಲ್ಲ. ಕಣ್ಣೀರಿನಿಂದ ಅವನ ಕರ್ಚೀಫ್ ಒದ್ದೆಯಾಗುತ್ತಿತ್ತು. ಇಲ್ಲಿಯವರೆಗೆ. ಸಮನ್ವಿಗೆ 7ನೇ ತಿಂಗಳಲ್ಲಿ ಸೀಮಂತಶಾಸ್ತ್ರ ಮಾಡಿದ್ದರು. ಶ್ರುತಿ ಅಮೆರಿಕಾದಿಂದ ಇಂಡಿಯಾಕ್ಕೆ ಮರಳಿ ಬಂದಿದ್ದಳು. ಸೀತಾರಾಮಯ್ಯನವರು ಅಮೆರಿಕಕ್ಕೆ ಹೋಗಿದ್ದರು. ಮುಂದುವರಿದ ಭಾಗ. ಅದೆಷ್ಟು ದಿನದಿಂದ ನನ್ನ ಸಿಕ್ಕಿಸಿ ಹಾಕ್ಬೇಕು ಅಂತ ಕಾಯ್ತಿದ್ದೀಯ. ಕೊಡ್ತೀನಿ ಇರು. ಅವನು 500 ರೂಪಾಯಿಯ ಎರಡು ನೋಟುಗಳನ್ನು ತೆಗೆದು ಅವಳತ್ತ ನೀಡಿದ. ಇದ್ಯಾಕೆ? ಇದ್ಬೇಡ ನಂಗೆ. ಮತ್ತೆ ನಿಮಗೊಂದು ನ್ಯಾಯ ನನಗೊಂದು ನ್ಯಾಯಾನ? ನಿಮಗೆ ಕಾಟ ಕೊಡೋವಾಗ ಗೊತ್ತಿರ್ಲಿಲ್ವಲ್ಲ, ಈಗ ಅನುಭವಿಸಿ. ಸಮನ್ವಿ ಅವನ ಹೆಸರನ್ನು SH ಎಂದು ಸೇವ್ ಮಾಡಿಟ್ಟುಕೊಂಡಿದ್ದಳು. ಯಾಕೆ ಕಡಿಮೆ ಕೊಟ್ಟೆ ಅಂತ ತಗೊಳ್ಳೋದಿಲ್ವಾ? ನೋಡಿ ಮೇಡಂ, ನನ್ನ ಪರ್ಸಲ್ಲಿ ಇರೋದೇ ಅಷ್ಟು. ನಾಳೆ ಬಾಕಿ 9,000 ಡ್ರಾ ಮಾಡಿ ಕೊಡ್ತೀನಿ. ಅಥವಾ ಅಕೌಂಟ್ ಟ್ರಾನ್ಸ್ಫರ್ ಆಗುತ್ತೆ ಅಂದ್ರೆ ಈಗಲೇ ಮಾಡ್ಕೊಡ್ತೀನಿ. ಅವನು ತನ್ನ ಪರ್ಸ್ ತೆಗೆದು ಅವಳಿಗೆ ತೋರಿಸಿದ. ಅವನು ಹೇಳಿದಂತೆ 100ರ ಕೆಲವು ನೋಟುಗಳಷ್ಟೇ ಇನ್ನು ಮಿಕ್ಕಿದ್ದವು. ಅವಳಿಗೀಗ ದುಡ್ಡು ಬೇಕಿರಲಿಲ್ಲ. ನಂಗದೆಲ್ಲ ಬೇಡ. ಸ್ವಲ್ಪ ಹಿಂದಿನ ದಿನಗಳನ್ನು ನೆನಪಿಸಿಕೊಳ್ಳಿ ಸಾರ್. ಅದು ಅಷ್ಟು ಬೇಗ ಎಲ್ಲ ಮರೆಯುವಂಥದ್ದಲ್ಲ. ಅವಳೇನು ಹೇಳುತ್ತಿದ್ದಾಳೆ ಎಂಬುದು ಅವನಿಗೀಗ ಅರ್ಥವಾಗಿತ್ತು. ಅವಳ ತಾಯಿಯ ಆಪರೇಷನ್ಗೆ ಎಂದು ಅವಳು ದುಡ್ಡು ತೆಗೆದುಕೊಂಡಿದ್ದಳಲ್ಲ. ಆ ಸಾಲವನ್ನು ಅವಳು ತೀರಿಸಲು ಬಂದಾಗ ದಿಡ್ಡು ತೆಗೆದುಕೊಂಡಿರಲಿಲ್ಲ ಅವನು. ಅವನು ಪ್ರತಿದಿನ ಅವಳನ್ನು ಕಾಡಿಸಿ ಸಿಹಿಮುತ್ತುಗಳನ್ನು ಅವಳಿಂದ ವಸೂಲು ಮಾಡಿಕೊಳ್ಳುತ್ತಿದ್ದ. ಬಡ್ಡಿ, ಚಕ್ರಬಡ್ಡಿ ಎಂದು ಬರೆದಿಟ್ಟುಕೊಂಡು ವಸೂಲು ಮಾಡಿಕೊಳ್ಳುತ್ತಿದ್ದ. ಕೆಲವೊಮ್ಮೆ ಅವನ ಕಾಟ ತಡೆಯಲಾರದೆ ಅತ್ತು ಬಿಟ್ಟಿದ್ದಳು ಸಮನ್ವಿ. ಅದನ್ನ ಅವನಿಗೀಗ ನೆನಪಿಸುತ್ತಿದ್ದಳು. ಅವನಾದರೋ ತುಂಬಾ ಬುದ್ಧಿವಂತ. ಅವಳ ಕೆನ್ನೆಯ ಮೇಲೆ 10,000 ಮುತ್ತುಗಳು ಎಂದು ತನ್ನ ತೋರುಬೆರಳಿನಿಂದ ಬರೆದ. ಇಂತಹ ಬುದ್ಧಿವಂತಿಕೆಗಳು ಯಾವುದೂ ಅವಳಿಗೆ ಹೊಳೆಯುತ್ತಲೇ ಇರಲಿಲ್ಲ. ಅವಳಿಗೀಗ ನಗು ಉಕ್ಕಿ ಬರುತ್ತಿತ್ತು. ಆದರೂ ಗಂಭೀರವಾಗಿಯೇ ಹೇಳಿದಳು. ನೀವು ತುಂಬಾ ಬುದ್ಧಿವಂತರು ಅಂತ ಗೊತ್ತು ನಂಗೆ. ನನ್ನತ್ರ ಅತಿ ಬುದ್ಧಿವಂತಿಕೆ ಪ್ರದರ್ಶಿಸೋದು ಬೇಡ. ಅವಳು ಸ್ಟ್ರಿಕ್ಟ್ ಆಗಿ ಹೇಳಿದಳು. ಅವನು ಅವಳತ್ತ ನೋಡಿ ಕಣ್ಣು ಹೊಡೆದ. ಅಂದ್ರೆ ನಾನೇ ನಿನ್ನ ಗುರು ಅಂತಾಯ್ತು. ಗುರುಗಳಿಗೆ ಗುರುದಕ್ಷಿಣೆ ಕೊಡು. ಅವನು ಅವಳನ್ನು ಸತಾಯಿಸಲು ತುದಿಗಾಲಲ್ಲಿ ನಿಂತಿರುತ್ತಿದ್ದ. ನೀವು ಯಾವಾಗಲೂ ಡಬಲ್ ಮಾಡ್ತಾ ಹೋಗ್ತೀರಲ್ಲ, ನಾನು ಸ್ಕ್ವೇರ್ ಮಾಡ್ತಾ ಹೋಗ್ತೀನಿ. ಅದೇ ನಿಮಗೆ ಕೊಡೋ ಗುರುದಕ್ಷಿಣೆ. ಮತ್ತೆ ನೀನು ನನ್ನ ನಂಬರ್ SH ಅಂತ ಸೇವ್ ಮಾಡ್ಕೊಂಡಿದ್ದೀಯಲ್ಲ, ಹಾಗಂದ್ರೆ ಸ್ವೀಟ್ ಹಾರ್ಟ್ ಅಂತಾನಾ? ಹೌದು. ಆದರೆ ನೀವು ವಿಷಯ ಡೈವರ್ಟ್ ಮಾಡೋದು ಬೇಡ. ಅವಳು ಮತ್ತೆ ತಾನು ಹೇಳಿದ್ದಕ್ಕೆ ಬದ್ಧಳಾಗಿದ್ದಳು. ಅವನು ಅವಳಿಂದ ತಪ್ಪಿಸಿಕೊಳ್ಳಲು ನೋಡುತ್ತಿದ್ದ. ಅವಳು ತನ್ನನ್ನು ಯಾವುದೇ ಕಾರಣಕ್ಕೂ ಬಿಡುವುದಿಲ್ಲ ಎಂದು ಅರಿವಾದ ಮೇಲೆ ಅವನು ಹೇಳಿದ. ನೀನು ಕೇಳೋದು ಹೆಚ್ಚೋ, ನಾನು ಕೊಡೋದು ಹೆಚ್ಚೋ? ನೀನು ಕೇಳಿದ್ಮೇಲೆ ಕೊಟ್ಟಿಲ್ಲ ಅಂದ್ರೆ ನಂಗೆ ಮರ್ಯಾದೆನೇ ಇಲ್ಲ. ಆಯ್ತು, ಎಷ್ಟು ಇನ್ಸ್ಟಾಲ್ಮೆಂಟ್ ಕೊಡ್ತೀಯಾ ನಂಗೆ? ಇನ್ಸ್ಟಾಲ್ಮೆಂಟೆಲ್ಲ ಯಾಕೆ? ನೀವು ಡೆಲಿಕೇಟ್ ಅಲ್ಲ ತಾನೆ? ಮತ್ಯಾಕೆ ನಿಮಗೆ ಇನ್ಸ್ಟಾಲ್ಮೆಂಟ್? ನಾನು ಡೆಲಿಕೇಟ್ ಡಾರ್ಲಿಂಗ್ ಅಂದಿದ್ದು ನಿಂಗೆ ಕೋಪ ಬಂದಿರೋದಲ್ವಾ? ಈಗಲೇ ಚೇಂಜ್ ಮಾಡ್ಬಿಡ್ತೀನಿ. ನಾನು ನಿಂಗೇನು ಕೊಡೋದೇ ಬೇಡ. ಸಾಲ ಎಲ್ಲ ಚುಕ್ತಾ ಆಗೋಗುತ್ತೆ. ಇಷ್ಟು ಈಸಿ ಅಂತ ಮೊದ್ಲೇ ಗೊತ್ತಿದ್ರೆ. ಎಂದು ಹೇಳುತ್ತಾ ಅವನು ತನ್ನ ಸೆಲ್ ಫೋನಿನಲ್ಲಿ ಅವಳ ಹೆಸರನ್ನು ಎಸ್. ಎಸ್. ಎಂದು ಚೇಂಜ್ ಮಾಡಿಕೊಂಡ. ಈಗ್ತಾನೆ ನೀವು ಒಪ್ಕೊಂಡಿದ್ರಿ. ಮಾತು ಕೊಟ್ಮೇಲೆ ಚೇಂಜ್ ಮಾಡುವ ಹಾಗೇ ಇಲ್ಲ. ಅವಳು ಹಠ ಮಾಡುತ್ತಿದ್ದಳು. ಅವನು ಅವಳ ಮಡಿಲಲ್ಲಿ ಮಲಗಿಕೊಂಡ. ಅವಳು ಪ್ರೀತಿಯಿಂದ ಅವನ ಕೂದಲಲ್ಲಿ ಬೆರಳಾಡಿಸುತ್ತಿದ್ದಳು. ಅವನ ಮನಸ್ಸಲ್ಲಿ ಒಂದು ಸಂಶಯ ಮೂಡಿತ್ತು. ಅದನ್ನು ನಿವಾರಿಸಲೆಂದು ಅವಳ ಬಳಿ ಕೇಳಿದ. ನಿಜ ಹೇಳು ಸಮು, ನಿಂಗೆ ನನ್ ಪ್ರೀತಿ ಕಡಿಮೆ ಆಯ್ತು ಅಂತ ಅನ್ಸುತ್ತಾ? ಅವನು ಅವಳನ್ನು ಪ್ರಶ್ನಿಸಿದ ತಕ್ಷಣವೇ ಅವಳು ಉತ್ತರಿಸಿದ್ದಳು. ಇಲ್ಲ, ಯಾಕೆ ಹಾಗೆ ಕೇಳ್ತಿದ್ದೀರಾ? ನಾನು ತುಂಬಾ ಪುಣ್ಯ ಮಾಡಿದ್ದೀನಿ. ಅದಕ್ಕೆ ನಿಮ್ ಹೆಂಡ್ತಿ ಆಗಿರೋದು. Thank you. ನೀನು ಯಾವತ್ತೂ ಏನನ್ನೂ ಡಿಮ್ಯಾಂಡ್ ಮಾಡ್ದೇ ಇರೋಳು ಇವತ್ತು ನನ್ನ ಪ್ರೀತಿಗೆ ಡಿಮ್ಯಾಂಡ್ ಮಾಡ್ತಿದ್ದೀಯಲ್ಲ, ಅದಕ್ಕೆ ಕೇಳ್ತಿದ್ದೀನಿ. ಇವತ್ಯಾಕೋ ನಿಮ್ಮನ್ನ ಕಾಡಿಸ್ಬೇಕು ಅನ್ನಿಸ್ತು. ಅದಕ್ಕೆ ಸುಮ್ನೆ ತಮಾಷೆಗೆ ಹೇಳಿರೋದು. ನೀವೇನೂ ಕೊಡ್ಬೇಕಾಗಿಲ್ಲ ನಂಗೆ. ನೀನು ಮೊದಲ ಸಲ ನನ್ನತ್ರ ಬಾಯ್ಬಿಟ್ಟು ಕೇಳಿರೋದು ಖಂಡಿತ ಕೊಡ್ತೀನಿ. ಇವತ್ತಿಂದಾನೇ ಸ್ಟಾರ್ಟ್ ಮಾಡ್ತೀನಿ. ಆದರೆ ಇನ್ಸ್ಟಾಲ್ಮೆಂಟಲ್ಲಿ. ಅಂದು ರಾತ್ರಿ ಅವನು ಅವಳನ್ನೆಷ್ಟು ಪ್ರೀತಿಸುತ್ತಿದ್ದಾನೆ ಎಂದು ತೋರಿಸಿಕೊಟ್ಟಿದ್ದ. ಅಂದು ರಾತ್ರಿ ಅವನ ಬಾಹುಗಳಲ್ಲೇ ನಿದ್ದೆ ಹೋಗಿಬಿಟ್ಟಿದ್ದಳು ಸಮನ್ವಿ. ಸಮನ್ವಿಗೀಗ ಎಂಟನೇ ತಿಂಗಳು ನಡೆಯುತ್ತಿತ್ತು. ಅಂದು ಡಾಕ್ಟರ್ ಬಳಿ ಚೆಕಪ್ಪಿಗೆ ಎಂದು ಹೋಗಿ ಬಂದು ಕಾಲು ನೋವು ಎಂದು ಮಲಗಿದ್ದಳು ಸಮನ್ವಿ. ಸಮರ್ಥ್ನ ಆತಂಕ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿತ್ತು. ಅವನ ಆತಂಕವನ್ನು ಅವಳು ಗಮನಿಸಿದ್ದಳು. ಅದೊಂದು ದಿನ ನೇರವಾಗಿ ಅವನನ್ನೇ ಕೇಳಿಬಿಟ್ಟಿದ್ದಳು ಸಮನ್ವಿ. ನೀವು ತುಂಬಾ ಟೆನ್ಷನ್ನಲ್ಲಿರೋ ಹಾಗೆ ಕಾಣಿಸ್ತಿದೆ. ನಂಗೇನಾದ್ರೂ ಆದ್ರೆ ಅಂತ ಭಯಾನಾ? ನೀವು ಮರೆತುಬಿಟ್ಟಿದ್ದೀರಿ ಅನ್ಸುತ್ತೆ. ಆವತ್ತು ಹನಿಮೂನ್ಗೆ ಹೋಗೋ ಹಿಂದಿನ ದಿನ ಏನ್ ಹೇಳಿದ್ರಿ ನೆನಪು ಮಾಡ್ಕೊಳ್ಳಿ. ಏನ್ ಹೇಳ್ದೆ? ನಂಗೆ ನೆನಪಾಗ್ತಾ ಇಲ್ಲ. ನೀನೇ ಹೇಳು. ಅವಳನ್ನೇ ಕೇಳಿದ. ನಾನೇ ನಿನ್ನ ಕುತ್ತಿಗೆ ಕೈ ಹಾಕಿ ದಬ್ಬಿದ್ರೂ ನೀನು ನನ್ನ ಬಿಟ್ಟು ಹೋಗಲ್ಲ. ಅಷ್ಟು ಪ್ರೀತಿಯಿಂದ ನಿನ್ನನ್ನ ನೋಡ್ಕೋತೀನಿ. ಅಂತ ಹೇಳಿದ್ರಿ ತಾನೆ? ನೀವು ಬರೀ ಬಾಯಲ್ಲಿ ಹೇಳಿದ್ದಲ್ಲ, ಅಷ್ಟೇ ಪ್ರೀತಿಯಿಂದ ನನ್ನ ನೋಡ್ಕೋತೀರಿ. ನಾನು ನಿಮ್ಮನ್ನು ಬಿಟ್ಟು ಎಲ್ಲೂ ಹೋಗಲ್ಲ. ನಿಮ್ ಜೊತೆ ಬದುಕೋ ಆಸೆ ನಂಗೆ. ಅವನು ಅವಳನ್ನು ಪ್ರೀತಿಯಿಂದ ಅಪ್ಪಿಕೊಂಡ. ಅವನ ಅಪ್ಪುಗೆಯಲ್ಲಿ ಅವಳಿಗೆ ನೂರು ಆಶ್ವಾಸನೆ ಸಿಕ್ಕಂತಾಗಿತ್ತು. ಅವಳ ನೆತ್ತಿಯ ಮೇಲೆ ತನ್ನ ಗದ್ದ ಊರಿದ.
ಅವರಿಬ್ಬರೂ ಎಷ್ಟೋ ಹೊತ್ತಿನ ತನಕ ಹಾಗೇ ಇದ್ದರು. ಮರುದಿನ ರಾತ್ರಿ ಮಲಗಲೆಂದು ಅಣಿಯಾಗುತ್ತಿದ್ದಳು ಸಮನ್ವಿ. ಒಂದ್ಸತಿ ಕಣ್ಮುಚ್ಚು ಸಮ್ಮು ಎಂದ. ಅವಳಿಗೆ ಏಕೆಂದು ಅರ್ಥವಾಗಿರಲಿಲ್ಲ. ಅವನು ಹೇಳಿದಂತೆ ಮಾಡಿದಳು. ಅವನು ತನ್ನ ಪ್ಯಾಂಟಿನ ಜೇಬಿನಿಂದ ಒಂದು ಪುಟ್ಟ ಬಾಕ್ಸನ್ನು ಹೊರತೆಗೆದಿದ್ದ. ಅವಳ ಕುತ್ತಿಗೆಗೆ ಎರಡೆಳೆಯ ಮುತ್ತಿನ ಸರವನ್ನು ಹಾಕಿದ್ದ. ಅದರೊಂದಿಗೆ ಕಿವಿಯ ಓಲೆಯನ್ನು ತಂದಿದ್ದ. ಈಗ ಕಣ್ಬಿಡು ಎಂದ. ಅವಳ ಸೀಮಂತಕ್ಕೂ ಅವನು ಏನನ್ನೂ ಕೊಡಿಸಿರಲಿಲ್ಲ. ಅತ್ತೆ ಅವಳಿಗೆ ಬಳೆ ಮಾಡಿಸಿಕೊಟ್ಟಿದ್ದರು. ಅವಳಿಂದು ಒಡವೆಗೆ ಆಸೆಪಡುತ್ತಿರಲಿಲ್ಲ. ಮತ್ತೆ ಕಿವಿ ಓಲೆ ನಾನೇ ಹಾಕ್ಲಾ ನಿಂಗೆ? ಅವನೇ ತೊಡಿಸಿ ಕನ್ನಡಿಯ ಮುಂದೆ ನಿಲ್ಲಿಸಿ ತೋರಿಸಿದ್ದ. ತುಂಬಾ ಚೆನ್ನಾಗಿದೆ, ಕೊಡಿಸಿದ್ದಕ್ಕೆ thanks. ಹೇಳಿದಳು ಸಿಹಿಮುತ್ತಿನೊಂದಿಗೆ. ದಿನಗಳು ಉರುಳಿದವು. ಸಮನ್ವಿಗೆ 9ನೇ ತಿಂಗಳು. ವೈದ್ಯರು ಕೊಟ್ಟ ಡೆಲಿವರಿ ಡೇಟ್ಗಿಂತ 10 ದಿನ ಮೊದಲೇ ಅವಳಿಗೆ ಬ್ಲೀಡಿಂಗ್ ಶುರುವಾಗಿತ್ತು. ತಕ್ಷಣವೇ ಅವಳನ್ನು ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದರು. ಸೊಂಟ ನೋವು, ಹೊಟ್ಟೆ ನೋವು ಬರುತ್ತಿತ್ತು. ಬಿಟ್ಟು ಬಿಟ್ಟು ಬರುತ್ತಿದ್ದ ನೋವು ಸಮಯ ಕಳೆದಂತೆ ಜಾಸ್ತಿಯಾಗತೊಡಗಿತ್ತು. ವೈದ್ಯರು ನಾರ್ಮಲ್ ಡೆಲಿವರಿ ಆಗಬಹುದು ಎಂದು ಹೇಳಿದ್ದರು. ನೋವು ತಡೆಯಲಾಗುತ್ತಿರಲಿಲ್ಲ ಅವಳಿಂದ. ಕೂರಲಾಗುತ್ತಿಲ್ಲ, ನಿಲ್ಲಲಾಗುತ್ತಿಲ್ಲ, ಮಲಗಲಾಗುತ್ತಿಲ್ಲ. ಅಷ್ಟು ನೋವಾಗುತ್ತಿತ್ತು ಅವಳಿಗೆ. ಆ 2 ದಿನ ಸಮರ್ಥ್ಗೆ ಅವಳ ಸಂಕಟವನ್ನು ನೋಡಲಾಗುತ್ತಿರಲಿಲ್ಲ. ನೋವಿನಿಂದಾಗಿ ಅವಳಿಗೆ ಸರಿಯಾಗಿ ಊಟ ತಿಂಡಿ ಮಾಡಲಾಗುತ್ತಿರಲಿಲ್ಲ. ಅವನ ಕಣ್ಣುಗಳು ತುಂಬುತ್ತಿದ್ದುದು ಅವಳ ಗಮನಕ್ಕೆ ಬಂತು. ನೋವು ತಡೆಯಲಾಗದೆ ಅಳುತ್ತಿದ್ದಳು ಸಮನ್ವಿ. ಅವಳ ತಲೆ ನೇವರಿಸುತ್ತಾ ಕುಳಿತಿರುತ್ತಿದ್ದ. ಬೆನ್ನು ನೋವು, ಮಲಗೋಕಾಗಲ್ಲ ಎಂದಾಗ ಎದ್ದು ಕೂರಿಸಲು ಸಹಾಯ ಮಾಡಿದ. ಕಾಲು ಇನ್ನಿಲ್ಲದಂತೆ ಸಿಡಿಯುತ್ತಿತ್ತು. ಆ ರಾತ್ರಿಯಿಡೀ ಅವಳ ಕಾಲು ಒತ್ತುತ್ತಲೇ ಕುಳಿತಿದ್ದ. ಅರ್ಧ ಗಂಟೆಗೊಮ್ಮೆ ನೋವು ಕಡಿಮೆ ಆಯ್ತಾ ಚಿನ್ನ ಎಂದು ಕೇಳುತ್ತಲೇ ಇದ್ದ. ಸಮನ್ವಿಯ ಅಳು ಕಂಡು ಸಮರ್ಥ್ನ ಹೃದಯ ದ್ರವಿಸಿ ಹೋಗಿತ್ತು. ಅವಳ ನೋವನ್ನು ಹೀರಿ ತೆಗೆಯಲು ಸಾಧ್ಯವೇ? ಸಾಧ್ಯವಿದ್ದರೆ ಹಾಗೆ ಮಾಡುತ್ತಿದ್ದನೇನೋ? 2 ದಿನ ನೋವು ತಿಂದ ಬಳಿಕ ಅವಳನ್ನು ಲೇಬರ್ ವಾರ್ಡಿಗೆ ಕರೆದೊಯ್ಯಲಾಗಿತ್ತು. ಲೇಬರ್ ವಾರ್ಡ್ಗೆ ಹೋಗೋ ಮೊದಲು ಅವಳ ನೆತ್ತಿಗೆ ಹೂಮುತ್ತನ್ನಿತ್ತು ಅವಳನ್ನು ಕಳಿಸಿಕೊಟ್ಟಿದ್ದ. ಅಂದು ಶುಕ್ರವಾರ. ಶುಕ್ರವಾರ ರಾತ್ರಿ 11:44ಕ್ಕೆ ಸಮನ್ವಿ ಹೆಣ್ಣು ಮಗುವಿಗೆ ಜನ್ಮವಿತ್ತಿದ್ದಳು. ಆರೋಗ್ಯವಂತವಾಗಿತ್ತು ಮಗು. ನರ್ಸ್ ಒಬ್ಬರು ಮಗುವನ್ನು ಶುಚಿಗೊಳಿಸಿ ತಂದು ಹೊರಗೆ ಇವರ ಕೈಗೊಪ್ಪಿಸಿದರು. ಮಗು 3.5 ಕೆಜಿ ತೂಗುತ್ತಿತ್ತು. ಲೇಬರ್ ವಾರ್ಡ್ ಹೊರಗೆ ಸಮರ್ಥ್, ಸುನಂದ, ಸುಮಿತ್ರಾ ಎಲ್ಲರೂ ಕಾಯುತ್ತಿದ್ದರು. ಪುಟ್ಟ ಮಗು ಅದಾಗಲೇ ತನ್ನ ಕೈಯನ್ನು ಬಾಯೊಳಗಿಟ್ಟುಕೊಂಡಿತ್ತು. ಪುಟ್ಟ ಮಗುವನ್ನು ಬಟ್ಟೆಯಲ್ಲಿ ಸುತ್ತಿ ಕೊಟ್ಟಿದ್ದರು. ಸಮರ್ಥ್ ತನ್ನ ಮಗುವನ್ನು ಎತ್ತಿಕೊಂಡ. ಪುಟ್ಟ ಮಗು ನೋಡಲು ಸಮರ್ಥ್ನಂತೆ ಕಾಣುತ್ತಿತ್ತು. ದಟ್ಟವಾದ ಕಪ್ಪು ಒತ್ತು ಕೂದಲು ಮಾತ್ರ ಸಮನ್ವಿಯದಾಗಿತ್ತು. ಸಮನ್ವಿಯನ್ನು ಕಾಣುತ್ತಿಲ್ಲ ಎಂದು ನೋಡುತ್ತಿದ್ದ ಸಮರ್ಥ್. ಸುಮಿತ್ರಾ ಅವರು ಅವನಿಗೆ ಸಮನ್ವಿಯನ್ನು ಸ್ವಲ್ಪ ಹೊತ್ತಿನ ಬಳಿಕ ವಾರ್ಡಿಗೆ ಶಿಫ್ಟ್ ಮಾಡಬಹುದು ಎಂದು ಹೇಳಿದರು.
ಅವನು ಅಲ್ಲಿದ್ದ ನರ್ಸ್ ಒಬ್ಬರಲ್ಲಿ ವಿಚಾರಿಸಿಕೊಂಡ. ಸ್ವಲ್ಪ ಹೊತ್ತಿನ ಬಳಿಕ ಶಿಫ್ಟ್ ಮಾಡ್ತೀವಿ ಎಂದು ಹೇಳಿದರು. ಸಮರ್ಥ್ಗೆ ಒಮ್ಮೆ ಅವಳನ್ನು ನೋಡಬೇಕೆಂಬ ತವಕ. ಅವಳನ್ನು ನೋಡುವವರೆಗೂ ಅವನಿಗೆ ಸಮಾಧಾನವಿರಲಿಲ್ಲ. ಲೇಬರ್ ವಾರ್ಡಿಂದ ಹೊರಗೆ ಯಾರಾದರೂ ನರ್ಸ್ ಬಂದಲ್ಲಿ ಅವನು ವಿಚಾರಿಸಿಕೊಳ್ಳುತ್ತಿದ್ದ. ಆಗ ನರ್ಸ್ ಒಬ್ಬರು ಅವರಿಗೆ ಬ್ಲೀಡಿಂಗ್ ಸ್ವಲ್ಪ ಜಾಸ್ತಿ ಇದೆ, ಎರಡು ಬಾಟಲ್ ಬಿ ನೆಗೆಟಿವ್ ಬ್ಲಡ್ ಗ್ರೂಪಿನ ಬ್ಲಡ್ ತಂದು ಕೊಡಿ ಎಂದು ಹೇಳಿದರು. ಸಮರ್ಥ್ ಹೋಗಿ ಎರಡು ಬಾಟಲ್ ರಕ್ತ ತಂದು ಅವರ ಕೈಗಿತ್ತ. ಬೆಳಗಿನ ಜಾವ ಗಂಟೆ ಮೂರಾದರೂ ಅವಳನ್ನು ವಾರ್ಡಿಗೆ ಶಿಫ್ಟ್ ಮಾಡಿರಲಿಲ್ಲ. ಅವಳ ಡೆಲಿವರಿ ಆಗುತ್ತಲೇ ಅವರ ಡಾಕ್ಟರ್ ಹೊರಟು ಹೋಗಿದ್ದರು. ಸಮನ್ವಿಯ ಡೆಲಿವರಿ ಅಂದು ಕೊನೆಯ ಡೆಲಿವರಿ ಆಗಿತ್ತು. ಅಂದು ನಡೆದ ಉಳಿದ ಡೆಲಿವರಿ ಕೇಸ್ ಪೇಷಂಟ್ ಗಳೆಲ್ಲ ವಾರ್ಡಿಗೆ ಶಿಫ್ಟ್ ಮಾಡಲಾಗಿತ್ತು. ಸಮನ್ವಿಯನ್ನು ಮಾತ್ರ ಅಲ್ಲೇ ಉಳಿಸಿಕೊಂಡಿದ್ದರು. ಲೇಬರ್ ವಾರ್ಡ್ ಬಾಗಿಲು ಮುಚ್ಚಲಾಗಿತ್ತು. ನರ್ಸ್ ಗಳು ಹೊರಗೆ ಬರುತ್ತಿರಲಿಲ್ಲ. ರಾತ್ರಿ ಆದ್ದರಿಂದ ರೆಸ್ಟ್ ತೆಗೆದುಕೊಳ್ಳುತ್ತಿದ್ದರೇನೋ. ಸಮರ್ಥ್ ತುಂಬಾ ಆತಂಕದಿಂದ ತಾಯಿಯ ಬಳಿ ಹೇಳಿದ, ಅಮ್ಮ, ಸಮ್ಮುಗೇನಾಗಿದೆ ಗೊತ್ತಿಲ್ಲ, ಹೋಗಿ ನೋಡ್ಕೊಂಡು ಬಾ. ಅವರು ಲೇಬರ್ ವಾರ್ಡ್ ಹೊರಗಿನಿಂದ ಎಷ್ಟು ಕೂಗಿದರೂ ಒಳಗಿಂದ ಯಾರೂ ಬಂದಿರಲಿಲ್ಲ. ಲೇಬರ್ ವಾರ್ಡ್ ಒಳಗೆ ಹೋಗಿ ನೋಡಲು ಸಾಧ್ಯವಾಗಿರಲಿಲ್ಲ. ಸಮರ್ಥ್ನ ಟೆನ್ಷನ್ ಕ್ಷಣದಿಂದ ಕ್ಷಣಕ್ಕೆ ಹೆಚ್ಚಾಗುತ್ತಿತ್ತು. ಅವನಿಗೆ ನಿಲ್ಲಲಾಗುತ್ತಿಲ್ಲ, ಒಳಗೆ ಹೋಗಿ ನೋಡಲಾಗುತ್ತಿಲ್ಲ. ಇತ್ತ ಸುನಂದಾ ಮತ್ತು ಸುಮಿತ್ರಾ ಅವರಿಗೆ ಅಂತಹ ಆತಂಕವೇನೂ ಇರಲಿಲ್ಲ. ಸಮರ್ಥ್ನ ಬಾಡಿದ ಮುಖ ನೋಡಿ ಹೇಳಿದರು, ಅವಳಿಗೆ ಏನೂ ಆಗಿರಲ್ಲ, ನೀನು ಸುಮ್ನೆ ಆತಂಕ ಪಡ್ಬೇಡ. ಹಾಗೇನಾದ್ರೂ ಆದ್ರೆ ಹೇಳ್ತಾ ಇದ್ರು. ಇವತ್ತು ರಾತ್ರಿ ಆಯಿತು ಅಂತ ಶಿಫ್ಟ್ ಮಾಡಿಲ್ವೇನೋ, ನಾಳೆ ಬೆಳಗ್ಗೆ ಶಿಫ್ಟ್ ಮಾಡ್ತಾರೆ ಮಗನ ಬಳಿ ಹೇಳಿದರು ಸುನಂದಾ. ಹೆಣ್ಣು ಮಗು, ಶುಕ್ರವಾರ ಮನೆಗೆ ಹೆಣ್ಣು ಮಗುವಿನ ಆಗಮನ ಎಂದ ಮೇಲೆ ಕೇಳಬೇಕೆ? ಮನೆಯವರೆಲ್ಲರಿಗೂ ತುಂಬಾ ಸಂತೋಷವಾಗಿತ್ತು. ಮನೆಗೆ ಲಕ್ಷ್ಮಿ ಬಂದಳೆಂದು ಸಂತೋಷಪಟ್ಟಿದ್ದರು. ಮಗು ಈಗ ಅಳುತ್ತಿತ್ತು. ಅದಕ್ಕೆ ಹಸುವಾಗುತ್ತಿತ್ತೇನೋ. ಅರೆರೆ ಏನಾಯ್ತು ನಮ್ಮ ಚಿನ್ನು ಮರಿಗೆ? ಹೊಟ್ಟೆ ಹಸಿವಾಗ್ತಿದ್ಯಾ ಕಂದ, ಇರು ಅಮ್ಮನ ಹತ್ರ ಹೋಗುವಿಯಂತೆ ಮಗುವನ್ನು ಈಗ ಅವನ ಕೈಗಿತ್ತು ಹೇಳಿದರು. ನೋಡು ನಿನ್ನ ಮಗಳು ಎಷ್ಟು ಮುದ್ದಾಗಿದ್ದಾಳೆ, ನಿನ್ನ ಹಾಗೆ ಇದ್ದಾಳೆ. ಮಗುಗೆ ಹಾಲು ಕುಡಿಸೋಕೆ ಕರ್ಕೊಂಡು ಹೋಗೋಕೆ ಅಂತ ನರ್ಸ್ ಬಂದೇ ಬರ್ತಾರೆ. ಆಗ ನಾನು ಹೋಗಿ ನೋಡ್ಕೊಂಡು ಬರ್ತೀನಿ. ಸಮರ್ಥ್ ಮಗುವನ್ನು ಕೈಯಲ್ಲಿ ಹಿಡಿದಿದ್ದಷ್ಟೇ. ಆದರೆ ಅವನ ಆಸಕ್ತಿ ಪತ್ನಿಗೆ ಏನಾಗಿದೆ ಎಂದು ತಿಳಿಯುವುದರ ಬಗ್ಗೆಯೇ ಇತ್ತು. ಅಮ್ಮ, ಬ್ಲೀಡಿಂಗ್ ಜಾಸ್ತಿ ಅಂತ ಬ್ಲಡ್ ತಗೊಂಡು ಬಂದು ಕೊಟ್ವಲ್ಲ, ಅದೇ ಭಯ ನಂಗೆ. ಅಮ್ಮ ಇದು ಬರೀ ದೇಹ, ನನ್ನುಸಿರು ಲೇಬರ್ ವಾರ್ಡ್ ಒಳಗಿದೆ. ಅವಳು ಮತ್ತೆ ನಂಗೆ ಸಿಕ್ರೆ ಸಾಕು, ಬೇರೇನೂ ಬೇಡ. ಅವನ ಉಸಿರು ಅವನ ಪತ್ನಿ ಎಂದು ಹೇಳಿಕೊಳ್ಳುತ್ತಿದ್ದ. ಮಗ ಸೊಸೆಯನ್ನು ಎಷ್ಟು ಪ್ರೀತಿಸುತ್ತಿದ್ದಾನೆ ಎಂದು ಅರಿವಿದ್ದರಿಂದ ಅವರು ಮಾತಾಡಲಿಲ್ಲ. ಅವನು ತಾಯಿಯ ಬಳಿ ತನ್ನ ಆತಂಕವನ್ನು ತೋಡಿಕೊಂಡಿದ್ದ. ಕೆಲವರಿಗೆ ಹಾಗಾಗುತ್ತೆ, ಬ್ಲೀಡಿಂಗ್ ಕಡಿಮೆ ಆಗೋಕೆ ಇಂಜೆಕ್ಷನ್ ಕೊಟ್ಟಿರ್ತಾರೆ.
ಅವಳಿಗೇನೂ ಆಗಲ್ಲ. ನೀನು ಇಲ್ಲದ್ದೆಲ್ಲ ಯೋಚ್ನೆ ಮಾಡಿ ಟೆನ್ಷನ್ ಮಾಡ್ಕೊಂಡು ಕೂತ್ಕೋಬೇಡ. ಸುಮಿತ್ರಾ ಅವರು ಅಳಿಯನನ್ನು ಸಮಾಧಾನಪಡಿಸುತ್ತಿದ್ದರು. ಹಾಗಾದರೆ ಸಮನ್ವಿಗೆ ಏನಾಗಿತ್ತು? ಸಮರ್ಥ್ ಹೇಳುವಂತೆ ಅವಳು ನಾರ್ಮಲ್ ಆಗಿದ್ದರೆ ಅವಳನ್ನು ಈಗಾಗಲೇ ವಾರ್ಡಿಗೆ ಶಿಫ್ಟ್ ಮಾಡಬೇಕಾಗಿತ್ತು. ಮಾಡಿಲ್ಲ ಎಂದರೆ ಏನೋ ಆಗಿದೆ ಎಂದು ಅರ್ಥ. ಸಮಯ ಕಳೆಯುತ್ತಿತ್ತು. ಬೆಳಕು ಹರಿಯಿತು. ಆದರೂ ಸಮನ್ವಿಯನ್ನು ವಾರ್ಡಿಗೆ ಶಿಫ್ಟ್ ಮಾಡಿರಲಿಲ್ಲ. ಹಾಗಾದರೆ ಅವಳಿಗೆ ಏನಾಗಿದೆ? ಪಾಪ ಅದೆಷ್ಟು ನೋವು ತಿನ್ನುತ್ತಿದ್ದಾಳೋ ನನ್ನ ಹುಡುಗಿ. ಸಮರ್ಥ್ನ ಕಣ್ಣುಗಳು ತುಂಬಲಾರಂಭಿಸಿದ್ದವು. ಕಣ್ಣೀರಿಂದ ಅವನ ಕರ್ಚೀಫ್ ಒದ್ದೆಯಾಗುತ್ತಿತ್ತು. ಅವನ ಕಣ್ಣುಗಳು ಕೆಂಪಡರಿದ್ದವು. ಮಗುವಿಗೆ ಹಾಲು ಕುಡಿಸಲೆಂದು ಕರೆದೊಯ್ಯಲು ನರ್ಸ್ ಬರುವುದನ್ನೇ ಕಾಯುತ್ತಿದ್ದರು ಸುನಂದಾ. ಇಷ್ಟು ಹೊತ್ತು ಅವನು ತಡೆಹಿಡಿದಿದ್ದ ಸಂಯಮವೆಲ್ಲ ಗಾಳಿಗೆ ತೂರಿಹೋಗಿತ್ತು. ಅವನು ಆ ಡ್ಯೂಟಿ ನರ್ಸ್ ಮೇಲೆ ರೇಗಿಬಿಟ್ಟಿದ್ದ. ಡ್ಯೂಟಿ ನರ್ಸ್ ತಾವು ಮಾಡಿದ ಮಿಸ್ಟೇಕನ್ನು ಮುಚ್ಚಿಹಾಕಲೋಸ್ಕರ ಮನೆಯವರನ್ನು ಒಳಗೆ ಬಿಟ್ಟಿರಲಿಲ್ಲ. ಹಾಗಾದರೆ ಸಮನ್ವಿಗೆ ಏನಾಗಿತ್ತು? ಮುಂದಿನ ಸಂಚಿಕೆಯಲ್ಲಿ. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ಈ ಕಥೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. Thank you for watching.